ಬಂಗಾರಿ, ಸ್ಕೂಲ್ಗೆ ಹೋಯ್ತಿದ್ಯಾ? ಇಂಕ ನಮ್ಮ ಹೋಯ್ತಾನಿ. ನಿನ್ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು? ಹೋಯ್ತಾವ್ ನಾನು ಈಗ. ಅಪ್ಪ ಅಪ್ಪ ಹೋಯ್ತಾ ಅಲೆ? ಹ್ಞೂ, ನಿಮ್ಮಪ್ಪ ಹೋಯ್ತು ಅಲೆ. ಈಗ ನಾನು ಹೋಗ್ಬೇಕು. ಸರಿ ಆಯಿತು, ನಾನು ಸ್ಕೂಲ್ಗೆ ಹೋಯ್ತಾನೆ. ಹ್ಞೂ, ಹೋಗಿದ್ ಬಾ ಜೋಪಾನಾಗಿ. ಅಮ್ಮ, ಹ್ಞೂ, ಐವತ್ತು ರೂಪಾಯಿ ಕಾಸು ಕೊಡಮ್ಮ. ಐವತ್ತು ರೂಪಾಯಿ ಅಂತ ಎಲ್ಲಿದದು? ಇಲ್ಲ ಕಣ್ ಬಂಗಾರಿ. ಏ ಕೊಡಮ್ಮ, ಏನಾರು ತಕ ತಿಂತೀನಿ. ಪಾನಿಪುರಿ ಅಂಗಡಿ ಅದೇ, ಭವ್ಯ ಪಾನಿಪುರಿ ತಿಂತಾಳೆ. ನಾನು ಹಂಗೆ ಇರೋಣ? ಅಯ್ಯೋ, ಏನು ಮಾಡೋಣ, ಕಾಸಿಲ್ವಲ್ಲ. ಇವತ್ತಿಲ್ಲ, ಇವತ್ತು ಕೊಟ್ಟಾರಂತೆ, ನಾಳೆ ಕೊಟ್ಟನು ಹೋಗು. ಏ, ಒಂದು ಇಪ್ಪತ್ತು ರೂಪಾಯಿ ಆದ್ರೂ ಕೊಡಮ್ಮ. ಈ ಸತ್ವಲ್ ಒಂದು ರೂಪಾಯಿ ಇಲ್ಲ ಕಣ್ ಬಂಗಾರಿ ನಂತವು. ಏನಮ್ಮ ನೀನು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳಿದ್ರು ಕೊಡಕ್ಕಿಲ್ಲ. ಭವ್ಯ ಅವರಮ್ಮ ನೂರು ನೂರು ರೂಪಾಯಿ ಇನ್ನೂರು ರೂಪಾಯಿನೇ ಕೊಟ್ಟು ಕಳಿಸ್ತದೆ. ಅಯ್ಯೋ, ಅವ್ರ ತಾವು ಅದೇ ಕೊಡ್ತಾರೆ, ನಮ್ಮ ತಾವು ಎಲ್ಲಿದ್ದವ ಕೊಡಕ್ಕೆ? ಹೋಗು, ನಾಳೆ ಕೊಟ್ಟನ ಐವತ್ತು ರೂಪಾಯಿ. ಬಂಗಾರಿ, ಆಯ್ತಾ ರೆಡಿ? ಬಾ ಹೋಗದ. ಓ ಭವ್ಯ, ಹೋಯ್ತಾ ಇದ್ದೀರಾ? ಹ್ಞೂ ಆಂಟಿ. ನಡ್ಕೊಂಡೆ ಹೋದಿರಾ? ಹ್ಞೂ, ನಡ್ಕೊಂಡೆ ಹೋಯ್ತೀವಿ. ದೂರ ಅಲ್ವಾ ನಿಂತವು, ಸೈಕಲ್ ಇಲ್ವಾ? ಇಲ್ಲ, ಇಬ್ರು ಇವೆಲ್ಲ ನಡ್ಕೊಂಡು ಹೋಯ್ತೀವಿ ಬಿಡಿ, ಏನು ಗೊತ್ತಾಯ್ಕಿಲ್ಲ. ಹ್ಞೂ ಸರಿ ಆಯ್ತು, ಜೋಪಾನ, ಚೆನ್ನಾಗಿ ಓದಿ, ನಿನ್ನ ಮಗಳಿಗೆ ಚೆನ್ನಾಗಿ ಹೇಳ್ಕೊಡವ. ಹ್ಞೂ ಆಯ್ತು ಆಂಟಿ, ಬಾರೆ ಹೋಗದ. ಸರಿ ಹೋಯ್ತೀನಮ್ಮ. ಹೋಯ್ತೀನಿ ಅಂದಾರ ಬರ್ತೀನಿ ಅನ್ಬೇಕು. ಹ್ಞೂ ಬರ್ತೀನಿ, ಬಾರೆ ಹೋಗು, ಕೆಲ್ಸಕ್ಕೆ ಹೋಯ್ತೀನಿ. ಬೇಗ ಹಾಕಿ ಮಾಮೂಲಿ ಅಲ್ಲಿ ಮಡಗಿರ್ತೀನಿ. ಬ್ಯಾಗ್ ಮಡಗ್ಬಿಟ್ಟು ಭವ್ಯರ ಮನೆಗೆ ಹೋಗಿ ಓದ್ಕೊ, ಚೆನ್ನಾಗಿ ಓದ್ಕೊಳ್ಳಿ. ಹ್ಞೂ ಸರಿ ಸರಿ ಅಮ್ಮ, ಬಾಯ್. ಹ್ಞೂ ಬಾಯ್ ಬಾಯ್ ಆಂಟಿ, ಬಾಯ್ ಕಣವ. ಜೋಪಾನಾಗ ಹೋಗಿ ಸೈಡಲ್ಲಿ. ಹ್ಞೂ ಸರಿ ಆಯಿತು, ಬಾರೆ. ಅಯ್ಯೋ, ಕೆಲ್ಸಕ್ಕೆ ಬೇರೆ ಹೋಗ್ಬೇಕಾ ಈಗ? ನಾನು ಹೋಗ್ಲಿಲ್ಲ ಅಂದ್ರೆ ಇವನು ಬಂದ್ಬಿಡ್ತಾನೆ. ಕೆಲಸ ಬೇರೆ ಮಾಡೋಕ್ಕಾಯ್ಕಿಲ್ಲ, ಏನು ಮಾಡೋದು, ಮಾಡ್ದೇ ಇರೋಕ್ಕಾಯ್ಕಿಲ್ಲ. ಸುತ್ತರಿಕೆ ಸಾಕಾಗೋಗದೆ, ಏನು ಮಾಡೋದು? ಬೇಗ ಹಾಕ ಹೋಯ್ತೀನಿ. ಇನ್ನು ಕುಣಿತಾನೆ ನಾನು ಹೋಗಿಲ್ಲ ಕೆಲಸಕ್ಕೆ ಅಂತ. ಎಲ್ಲ ಕರ್ಮ ಕರ್ಮ. ರಾತ್ರಿ ಬಿಗ್ ಬಾಸ್ ಏನೈತೆ, ಅಷ್ಟೊತ್ತು ಗಂಟೆ ಕೂತ್ಕೊಂಡು ನೋಡಕ್ಕೆ ಹಂಗಲ್ಲ ಮುಗಿಯ ಗಂಟ. ಅಯ್ಯೋ, ಅದೇನು ನೋಡಿ ಹಾಕು, ಯಾವಾಗಲೂ ಕಿತ್ತಾಡ್ಕೊ ಕಿತ್ತಾಡ್ಕೊ ಸಾಯ್ತವೆ. ನನ್ಗೋಸಿ ಇಷ್ಟ ಅಲ್ಲ ಬಿಗ್ ಬಾಸ್ ಅಂದ್ರೆ. ಹನ್ನೊಂದು ಗಂಟೆಗೆ ಮುಗಿಯೋದು, ಅಲ್ಲಿ ಗಂಟೆ ಕೂತ್ಕೊಂಡು ನೋಡಕ್ಕೆ ಆಯ್ಕಿಲ್ಲ. ನಿಮ್ಮ ಮನೇಲಿ ನಮ್ಮ ಮನೇಲಿ ಟಿವಿ ಇದ್ರೆ ಸರಿಯಾಗೋದು. ಅಯ್ಯ, ನಮ್ಮಮ್ಮ ಬೈತಾಳೆ, ಬಾ ಬಾ ಒಂಬತ್ತು ಗಂಟೆ ಆದ ತಕ್ಷಣ ಅಂತ. ಹಂಗೆ ಹತ್ತು ಗಂಟೆ ಗಂಟೆ ಇದ್ನಲ್ಲ, ಅದು ಬರೋದೇ ಒಂಬತ್ತುವರೆಗೆ, ಅರ್ಧ ಗಂಟೆ ಅಷ್ಟೇ ನೋಡಿತು. ಯಾರು ಕ್ಯಾಪ್ಟನ್ ಆದ್ರು? ಆ ಭವ್ಯ. ಯಾವಳ? ಅವಳ ಕಂಡ್ರೆ ನಂಗೆ ಇಷ್ಟನೇ ಇಲ್ಲ, ಅವಳು ಕಂಡ್ರೆ ಹಾಕಿಲ್ಲ. ಯಾಕೆ? ಈ ಒಸಿ ಓವರಾಗಡಕ್ಕಿಲ್ಲ, ಏನೋ ಸಿ ಕೊಬ್ಬಲ್ಲ ಅವಳಿಗೆ. ಪಾಪ ಐಶ್ವರ್ಯ, ಅವಳಾಗ್ಬೇಕಿತ್ತು ಕ್ಯಾಪ್ಟನು. ಈ ವಾರ ಮನೆಗೆ ಹೊಂಟೈತಲ್ ಬಿಡೋಳು. ಯಾರ ಐಶ್ವರ್ಯ? ಹ್ಞೂ, ನನ್ನ ಐಶ್ವರ್ಯ ಆಯ್ತಲ್ಲ ಕ್ಯಾಪ್ಟನ್ ಅನ್ಕೊಂಡೆ. ಆ ಭವ್ಯ ಅವಳು ಆಗ್ಬೇಡ್ದಿತ್ತು, ಅವಳು ಕಂಡ್ರೆ ಆಯ್ಕಿಲ್ಲ ನನಗೆ. ಹಂಗಾರೆ ಈ ವಾರ ಎಲ್ಲ ಬಿಗ್ ಬಾಸ್ ನೋಡಕ್ಕಿಲ್ಲ ನಾನು, ಆ ಭವ್ಯನ ನೋಡಕ್ಕಾಯ್ಕಿಲ್ಲ. ಏ, ನನ್ನ ಹೆಸರು ಭವ್ಯ ಕಣೇ. ಆ ಭವ್ಯನ ಅದಿರ್ಲಿ, ನಮ್ಮ ಹುಡುಗ ಇನ್ನೂ ಬಂದೇ ಇಲ್ವಲ್ಲೇ ಅಂತಾನೆ ಇಲ್ಲೇ ನಿಂತ್ಕೊತಿದ್ರು, ಬಂದೇ ಇಲ್ವಲ್ಲ? ಏನಪ್ಪ ಫೋನು ಮಾಡ್ನಿಲ್ಲ, ಮಾಮೂಲಿ ಬತ್ತಾನೆಲ್ಲ ಅನ್ಬಿಟ್ಟು ಇನ್ನೂ ಬರ್ನೇ ಇಲ್ವಲ್ಲ? ಬರಕಿಲ್ವೇನೆ ಇವತ್ತು? ಬರಕಿಲ್ಲ ಅಂತ ನಾರು ಹೇಳ್ಬೇಕಿತ್ತು, ಹೇಳೇ ಇಲ್ವಲ್ಲ? ಬರುವಾಗ ಫೋನು ಮಾಡ್ನಿಲ್ಲ. ಸ್ಕೂಲಿಗೆ ತಂದಿಯಾ ಫೋನಾ? ಏ ಇಲ್ಲ. ಹ್ಞೂ, ಸ್ಕೂಲಿಗೆ ತರಂಗಿದ್ದದ, ಮನೆಯಲ್ಲೇ ಮಡಗ್ಬಿಟ್ಟು ಬರ್ತೀನಿ. ಸರ್ರು ಮಿಸ್ ಗೊತ್ತಾದ್ರೆ ಬಿಟ್ಟಾರ, ಮನೆಗೆ ಹೋದಾಗ ಯೂಸ್ ಮಾಡೋದು.
Hi baby.
ಏಥೂ ನಿನ್ನ ಕೋತಿ, ನಾನೇ ಎದುರ್ಕಣ್ಣಲ್ಲೋ.
ಯಾಕೆ ಬೇಬಿ ಭಯ?
ಅದು ಸರಿ, ಎಲ್ಲೋಗಿದೆ? ಇಷ್ಟು ದಿನ ನಾನು ಬರೋಕ್ ಮುಂಚೆ ಬಂದು ನಿಂತ್ಕೋತಿದ್ದೆ, ಇವತ್ತೆಲ್ಲೋಗಿದೆ?
ಅಯ್ಯೋ ಸ್ವಲ್ಪ ಕೆಲಸ ಇತ್ತು ಕಣೆ, ಅದಕ್ಕೆ ಬರೋದು ಲೇಟ್ ಆಯಿತು. ಇನ್ನೂ ಕೆಲಸ ಇತ್ತು, ಆದರೂ ನನ್ನ ಬೇಬಿ ಮುಖ ನೋಡಬೇಕಲ್ಲ, ಅದಕ್ಕೆ ಓಡಿ ಓಡಿ ಬಂದೆ.
<laughs> ಆಲೆ ಸ್ಕೂಲಿಗೆ ಟೈಮ್ ಆಯ್ತು ನಮಗೆ.
ಹೌದಾ, ಬಾ ಬೈಕಲ್ಲೇ ಬಿಡ್ತೀನಿ.
ಇಲ್ಲ ಇಲ್ಲ ಬೇಡ, ನಡ್ಕೊಂಡೇ ಹೋಯ್ತೀವಿ, ಆಮೇಲೆ ಯಾರಾದರೂ ನೋಡಿದ್ರೆ ಕಷ್ಟ.
ಯಾಕೆ ಬೇಬಿ ಭಯ ಪಡ್ತೀಯಾ? ನೀನು ನನ್ನ ಲವರಾಗಿ ಭಯ ಪಡದಾ? ಚೇಚೆ, ಹಾಗೆಲ್ಲ ಭಯ ಪಡಬಾರ್ದು.
ಹ್ಞೂ ಇದಕ್ಕೇನು ಕಮ್ಮಿ ಇಲ್ಲ. ಮತ್ತೆ ಇವಳು ನನ್ನ ಫ್ರೆಂಡ್ ಕಣೋ, ಬಂಗಾರಿ ಅಂತ. ಇವಳೇ ಇವಾಗ ನನ್ನ ಬೆಸ್ಟ್ ಫ್ರೆಂಡು.
ಹೌದಾ, ಹಾಯ್ ಬಂಗಾರಿ.
ಹ್ಞೂ ಹಾಯ್ ಅಣ್ಣ.
ನಮ್ಮ ಹುಡುಗಿನ ಹುಷಾರಾಗಿ ಕರ್ಕೊಂಡೋಗು.
<laughs> ಸರಿ ಅಣ್ಣ ಆಯಿತು.
ನಮ್ಮ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಯಾರಿಗೂ ಗೊತ್ತಾಗಬಾರ್ದು ಅಂತಿದೆ. ಇವಾಗ ನಿನ್ನ ಫ್ರೆಂಡ್ ಕೇಳ್ಬಿಟ್ಟಿದ್ಯಾ, ಯಾರಿಗೂ ಹೇಳ್ತಿರ್ಲಿಲ್ಲ.
ಇವಳು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ಇವಳ ಹತ್ರ ಏನು ಮುಚ್ಚೆ ಮರೆ ಇಲ್ಲ, ಎಲ್ಲನೂ ಹೇಳ್ಕೊತೀನಿ.
ಸರಿ ಸರಿ.
ಏ ಬಾರೋ ಮಚ್ಚ ಹೋಗೋಣ.
ಏ ಇರೋ, ನನ್ನ ಬೇಬಿ ಹತ್ರ ಸ್ವಲ್ಪ ಮಾತಾಡಬೇಕು.
ಏ ಬಾರೆ ಹೋಗೋಣ, ಟೈಮ್ ಆಯಿತು, ನನಗೆ ಭಯ ಆಗ್ತಿದೆ, ಯಾರು ನೋಡ್ಬಿಟ್ರೆ. ಏರೇ ಏನಾಗಲ್ಲ, ನಾವು ಯಾವಾಗಲೂ ಇಲ್ಲೇ ಮಾತಾಡೋದು, ಇಲ್ಲಿ ಯಾರೋ ಅಷ್ಟೊಂದು ಜನ ಬರಲ್ಲ. ಆದರೂ ನನಗೆ ಭಯನಪ್ಪ, ಭಯ ಪಡ್ಬೇಡ ಇರು.
ಮತ್ತೆ ಬೇಬಿ ಬಾ, ಒಂದು ರೌಂಡ್ ಹೋಗಿ ಬರೋಣ.
ಏ ನಿನಗೊಂಥರ ಸ್ಕೂಲಿಗೆ ಟೈಮ್ ಆಯಿತು ಅಂದರೆ ನಾವು ರೌಂಡ್ ಅಂತೆ.
ಏನು ಬೇಬಿ, ಎಷ್ಟು ದಿನ ಆಯಿತು ನೀನು ಮೀಟ್ ಮಾಡಿ? ಒಂದು ತಿಂಗಳೇ ಆಗಕ್ಕೆ ಬಂತು. ಎಲ್ಲಾದರೂ ಹೊರಗಡೆ ಹೋಗೋಣ.
ಅಯ್ಯೋ ಸದ್ಯಕ್ಕೆ ಎಲ್ಗೂ ಬೇಡ.
ಯಾಕೆ ಭಯ ಪಡ್ತೀಯಾ? ಬೇಕಾದ್ರೆ ನಿನ್ನ ಫ್ರೆಂಡ್ನು ಕರ್ಕೊಬಾ.
ಏಪ್ಪ ನಾನು ಎಲ್ಗೂ ಬರಲ್ಲ. ಏ ಸುಮ್ಮನೆ ನಾನು ಎಲ್ಲೂ ಹೋಗಲ್ಲಕಂತೆ.
ಯಾಕೆ ಭವ್ಯ ಬೇಬಿ, ನೀನು ಸಿಕ್ಕಿಲ್ಲ ಅಂದರೆ ನಂಗೆ ಬೇಜಾರಾಗುತ್ತೆ.
ಏ ನೋಡೋಣ ಬಿಡು, ಬುಧವಾರ ಸಿಗ್ತೀನಿ.
ಬರೀ ಬುಧವಾರನೇನ ಯಾವಾಗಲೂ?
ಇನ್ನೇನು ಮತ್ತೆ ಯೂನಿಫಾರ್ಮ್ ಹಾಕೋ ಬರೋಕ್ಕಾಗುತ್ತಾ? ನಮ್ಮ ಮನೇಲಿ ಏನು ಕಳಿಸ್ಬಿಡ್ತಾರಾ? ನಮ್ಮ ಅಳಿ ಮೈನ್ ಜೊತೆ ಹೋಗಿದ್ ಬಾ ಅಂತ. <laughs> ಸ್ಕೂಲಿಗೆ ಬರ್ತೀನಿ ಅಂತ ಬಂದ್ಬಿಟ್ಟು ಬುಧವಾರ ಹೆಂಗಿದ್ರು ಕಲರ್ ಡ್ರೆಸ್ ಅಲ್ವಾ, ಬುಧವಾರ ಮಾತ್ರ ನಿನ್ ಜೊತೆ ಬರೋಕ್ಕಾಗೋದು. ಬುಧವಾರ ನೋಡೋಣ ಬಿಡು.
ಸರಿ ಸರಿ. ರಾತ್ರಿ ಯಾಕೆ ಗುಡ್ ನೈಟ್ ಹೇಳಿಲ್ಲ ನೀನು? ನಂಗೆ ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ ಗೊತ್ತಾ, ನೀನು ಗುಡ್ ನೈಟ್ ಹೇಳಿಲ್ಲ ಅಂತ.
ಓ ಹೌದಾ, ಸರಿ ಸರಿ ಕಣೋ, ನಂಗೆ ಟೈಮ್ ಆಯಿತು, ನಾನು ಬರ್ತೀನಿ.
ಹೌದು ಬೇಬಿ.
ಏನು?
ಇನ್ನೊಂದು ಸ್ವಲ್ಪ ತಿರು, ನಿನ್ನ ಮುಖನ ಚೆನ್ನಾಗಿ ನೋಡ್ಕೋತೀನಿ. ನೀನು ಮತ್ತೆ ಸ್ಕೂಲಿಂದ ವಾಪಸ್ ಬರೋ ಗಂಟ ನಿನ್ನ ಮುಖ ನೆನಪಿಸ್ಕೋಬೇಕಲ್ವಾ?
ಹ್ಞೂ ಇದಕ್ಕೇನು ಕಮ್ಮಿ ಇಲ್ಲ ಬಿಡ ನೀನು. ಏನೇ ನಾವೆಲ್ಲ ಇದ್ರು ಹಿಂಗೆ ಮಾತಾಡ್ತೀರಾ? ಅಯ್ಯೋ ಅದರಲ್ಲೇನು, ನೀನು ನನ್ನ ಬೆಸ್ಟ್ ಫ್ರೆಂಡು, ಇನ್ನು ಅವನಿಗೆ ಅವನು ಬೆಸ್ಟ್ ಫ್ರೆಂಡು, ನಿಮ್ಮಿಬ್ಬರ ಮಧ್ಯೆ ಮುಚ್ಚುಮರೆ ಏನು? ಏ ಅರುಣ್, ಏನೋ ಇಷ್ಟು ಸೈಲೆಂಟ್ ಆಗಿದ್ಯಾ? ಯಾಕೆ ಭವ್ಯ? ಮತ್ತೆ ಯಾವಾಗಲೂ ವಟ ವಟ ಅಂತಿದ್ದೆ, ಇವತ್ತೇನು ಇಷ್ಟು ಸೈಲೆಂಟ್ ಆಗಿದ್ಯಾ?
ನಿನ್ನ ಪಕ್ಕದಲ್ಲಿ ನಿನ್ನ ಫ್ರೆಂಡ್ ಅವಳೆಲ್ಲ, ಅದಕ್ಕೆ ಸೈಲೆಂಟ್ ಆಗವನೆ ಅಲ್ವೇನೋ ಅರುಣ?
ಏಯ್ ಮುಚ್ಕ ಕೂತ್ಕೊಳ್ಳೋ.
<laughs>
ಏ ಬಾರೆ ಹೋಗೋಣ, ಇದ್ಯಾಕೆ ಏನೇನೋ ಮಾತಾಡ್ತಿದ್ಯಾ? ಅರುಣ್ ಅವರೇ, ಇವಳು ನನ್ನ ಫ್ರೆಂಡ್ ಬಂಗಾರಿ ಅಂತ, ಯಾವಾಗಲೂ ಅಷ್ಟು ವಟ ವಟ ಅಂತ ಬಾಯ್ ಬಡ್ಕೊಳ್ಳೋರು, ಇವತ್ತೇನು ಇಷ್ಟು ಸೈಲೆಂಟ್ ಆಗಿ? ಇವತ್ತು ನನ್ನ ಪಕ್ಕದಲ್ಲಿ ಹುಡುಗಿದ್ದಾಳೆ ಅಂತ ಮಾತಾಡ್ತಿಲ್ವೇನೋ? ಏ ಭವ್ಯ, ಸುಮ್ಮನೆ ಹೋಗು ಸ್ಕೂಲ್ಗೆ. ಆಯ್ತು ಬಿಡಪ್ಪ. ಏ ಸಂಜು, ಬಾಯ್ ಕಣೋ.
ಹೋಗ್ಲೇಬೇಕಾ ಬೇಬಿ?
ಇಲ್ಲ ಇನ್ನೇನು ಮಾಡೋದು?
ಬಾರೆ ಇವತ್ತು ಮೂವಿಗೆ ಹೋಗೋಣ.
ಏ ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ? ಮೂವಿ ಅಂತೆ ಮೂವಿ, ನಿನ್ನ ಫ್ರೆಂಡ್ ಕರ್ಕೊಂಡು ಹೋಗು. ಇವತ್ತು ಯಾಕೋ ಭಾರಿ ಸೈಲೆಂಟ್ ಆಗವನೆ, ಮೂವಿ ನೋಡ್ಲಿ.
ಏ ಅವನೇನು ಮಾಡೋಕ್ಕೆ ಬಾರೆ ನೀನು.
ಏ ಹೋಗೋ. ಸರಿ, ನಾನು ಸಂಜೆ ಕಾಲ್ ಮಾಡ್ತೀನಿ, ಇವಾಗ ಹೋಗ್ತಿದ್ದೀವಿ, ಬಾಯ್ ಬಾಯ್.
ಬೇಬಿ.
ಏನು ಬೇಬಿ? ಸಂಜೆ ಮನೆಗೆ ಹೋಗಿ ಕಾಲ್ ಮಾಡ್ತೀನಿ ಬಿಡು. ಇವಾಗ ನಾವು ಕರೆಕ್ಟಾಗಿ ಸ್ಕೂಲ್ಗೆ ಹೋಗಿಲ್ಲ ಅಂದರೆ ನಮ್ಮ ಸರು ನಮ್ಮ ಮನೆಗೆ ಕಾಲ್ ಮಾಡಿ ಕೇಳ್ಬಿಡ್ತಾರೆ, ಯಾಕೆ ಸ್ಕೂಲಿಗೆ ಕಳಿಸಿಲ್ಲ ನಿಮ್ಮ ಹುಡುಗಿನ ಎಸ್ ಎಲ್ ಸಿ ಹುಡುಗಿ ಆದ್ರೂ ಅಂತ. ಆಮೇಲೆ ನಮ್ಮಮ್ಮ ಅಷ್ಟೇ, ಅಷ್ಟು ಬೇಗ ಸ್ಕೂಲ್ಗೆ ಹೋಯ್ತೀಯಾ ಬಂದಿಲ್ಲ ಅಂತ ಫೋನ್ ಮಾಡ್ತಾರೆ, ಹಂಗೆ ಹಿಂಗೆ ಅಂತ ಬಾಯ್ಗೆ ಬಂದಾಗ ಬೈತಾಳೆ. ಹೋಗು, ಕಾಲ್ ಮಾಡ್ತೀನಿ ಮನೆಗೆ ಹೋಗಿ. ಆದರೆ ಬುಧವಾರ ಮೀಟ್ ಮಾಡೋಣ, ಓಕೆನಾ?
ಸರಿ ಬಿಡು, ಆಯಿತು. ಓಕೆ ಬಾಯ್ ಬಾಯ್ ಬಂಗಾರಿ. ನಿನ್ನ ಹೆಸರೇ ಬಂಗಾರಿ ಅಂತನಾ?
ಹಾಂ, ಹೌದು ಅಣ್ಣ, ನನ್ನ ಹೆಸರೇ ಬಂಗಾರಿ.
ಸರಿ ಸರಿ, ಬಾಯ್.
ಹಾಂ, ಬಾಯ್ ಬಾಯ್ ಕಣೋ ಕೋತಿ.
ಬಾಯ್ ಕಣೆ ಬೇಬಿ, ಮಿಸ್ you.
ಏನೊಂದು ತಿಂಗಳು ನೋಡಲ್ಲ ಅನ್ನಂಗೆ ಆಡ್ತಾನೆ. ಓಕೆ, ಬಾಯ್.
ಏ ಬೇಬಿ, ಟೈಮ್ ಆಗಿದ್ರೆ ಬಾ, ಇವನಿಲ್ಲ ಇರ್ತಾನೆ, ನಿಮ್ಮಿಬ್ಬರನ್ನೂ ಸ್ಕೂಲ್ ಹತ್ರ ಬಿಡ್ತೀನಿ.
ಬೇಡ ಬೇಡ, ನಾವು ಹೋಗ್ತೀವಿ. ನಡಿ ಬಂಗಾರಿ, ಟೈಮ್ ಆಗೋಯ್ತು. ಸರಿ ಬಾ.
ಎಲ್ಲೋ ಕಣ ಮತ್ತೆ ಇವಾಗ?
ಎಲ್ಲೋ ನಡಿಯಪ್ಪ. ಲೋ, ಯಾರ್ಲ ಅವಳು ಬಂಗಾರಿ? ನೋಡಕ್ ಚೆನ್ನಾಗವಳೆ ಅಲ್ವಾ?
ಓಹೋ, ಯಾಕಪ್ಪ, ಏನು ಸಮಾಚಾರ?
ಏ ಹಂಗಲ್ಲ ಕಲ, ಸುಮ್ಮನೆ ಕೇಳಿದೆ. ಯಾವುದು ಹೊಸ ಹುಡುಗಿ ಇದು? ಇಷ್ಟು ದಿನ ನೋಡೇ ಇಲ್ಲ ನಾನು.
ಅದೇ ನಮ್ಮ ಹುಡುಗಿ ಇಲ್ವಾ, ಅವ್ರ ಮನೆ ಪಕ್ಕದಲ್ಲಿ ಬಾಡ್ಗೆಗೆ ಬಂದಿರೋದಂತೆ.
ಬಾಡ್ಗೆಗ? ಈ ಊರಿಗೆ ಯಾರೋ ಬಾಡ್ಗೆಗೆ ಬರ್ತಾರೆ?
ಅದೇನೋ ನನಗೆ ಗೊತ್ತಿಲ್ಲ, ಅವ್ರ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರಂತೆ, ಪಕ್ಕದ ಮನೆಯವಳಂತೆ ಅಷ್ಟೇ. ಯಾಕೆ ಎಲ್ಲನೂ ವಿಚಾರಿಸ್ತಾ ಇದೆಯಾ, ಏನು ಸಮಾಚಾರ?
ಏ ಸುಮ್ಮನೆ ಕತೆ ನಡಿ.
ಹ್ಞೂ, ಇರಲಿ ಇರಲಿ, ಎಷ್ಟು ದಿನ ನನಗೆ ಗೊತ್ತಾಗ್ದಂಗೆ ಇರ್ತದೆ, ನಂಗೆ ಗೊತ್ತಾಗ್ಬೇಕಲ್ಲ.
ಹೇ ನಡಿಯೋ, ಬಾಯಿ ಮುಚ್ಕೊಂಡು. ನಿನ್ನಷ್ಟು ಅದೃಷ್ಟ ನಮ್ಗಿಲ್ಲಕಂತೆ.
ಯಾಕಪ್ಪ ಇಲ್ಲ, ಈ ಬೈಕ್ ನಿಂದೇನೆ, ನಿನ್ನ ಬೈಕ್ ತಗೊಂಡು ನಾನು ಪೋಸ್ ಕೊಡ್ತಾವನಿ, ಇದು ನಿಂದೇ ಸ್ವಂತ ಬೈಕ್ ಅಂತ ಗೊತ್ತಾದರೆ ಯಾವುದೇ ಹುಡುಗಿ ಆದರೂ ಬಿದ್ದೇ ಬೀಳ್ತಾಳ್ ಬಿಡು.
ಏ ನಡಿಯೋ, ಏನೇನೋ ಮಾತಾಡ್ಬೇಡ.
ಹೇಳು, ನಮ್ಮ ಹುಡುಗಿಗೆ ಹೇಳ್ತೀನಿ, ಬಂಗಾರಿನ ಇಷ್ಟಪಡ್ತಾ ಇದೆಯಾ?
ಏಯ್ ಥೂ, ಏನೋ ನೀನು, ನಾನೇ ಅವಳನ್ನ ಇಷ್ಟಪಡ್ಲಿ? ನಡಿ ನಡಿ, ಬಾಯಿ ಮುಚ್ಕೊಂಡು.
ಸರಿ ಸರಿ ಬಿಡು, ನೀನೆಲ್ಲ ಲವ್ ಮಾಡ್ತೀಯಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.